Hi hello friends, welcome to my channel. Friends, ಇವತ್ತು ನಾನು ಕೇವಲ ತುಂಬ ಒಂದು ಕಡಿಮೆ ಬೆಲೆಯಲ್ಲಿ ಸಿಗುವಂತಹ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರ್ಸಿ ತೊಗೊಂಬಂದಿದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ ಈ ಕೂಡಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಾನು ಹಾಕುವ ವಿಡಿಯೋಗಳನ್ನ ಕಡೆವರೆಗೂ ನೋಡಿ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ನಾನು ತೋರಿಸ್ತಾ ಇರುವಂತಹ ಈ ಒಂದು ಲಾಂಗ್ ಚೈನ್ ಬಂದು ಕೇವಲ ತೌಸಂಡ್ ಹಂಡ್ರೆಡ್ಗೆ ಸಿಗ್ತಾ ಇದೆ. ಅಂದರೆ ನೀವು ನೋಡ್ಬೋದು, ಒನ್ ಗ್ರಾಮ್ ಗೋಲ್ಡಲ್ಲಿ ಮಾಡಿರುವಂತಹ ಈ ಪೆಂಡೆಂಟು ತುಂಬಾ ಚೆನ್ನಾಗಿದೆ. ಕ್ರಿಸ್ಟಲ್ ಮಣಿಯಲ್ಲಿ ಸೊ ಲೇಯರ್ ಬಂದಿದೆ, ತುಂಬ ಅಟ್ರಾಕ್ಟಿವ್ ಕಲೆಕ್ಷನ್ ಆಗಿದೆ. ಸೊ ಪೆಂಡೆಂಟು ನೋಡ್ಬೋದು. ಸೊ ಲೇಯರಲ್ಲಿ ನಾನಾ ರೀತಿಯ ಕಲರ್ಸ್ ಕಾಂಬಿನೇಷನ್ ಇದೆ. ಸೊ ನಿಮ್ಗೆ ಯಾವ ರೀತಿಯ ಕಲರ್ಸ್ ಇಷ್ಟ ಆಗುತ್ತೋ ಆ ಕಲರ್ಸ್ನ ನೀವು ಚೂಸ್ ಮಾಡ್ಬೋದು. ಹಾಗಾದರೆ ಈ ಕೂಡಲೇ ಯಾರೆಲ್ಲ ಪರ್ಚೇಸ್ ಮಾಡ್ತೀರಾ ಅನ್ನೋರು ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ, ಕೂಡಲೇ ನೀವು ಪರ್ಚೇಸ್ ಮಾಡ್ಬೋದು. ಸೊ ನಾನು ಒನ್ ಇಯರ್ ಗ್ಯಾರಂಟಿ ಸಹ ಕೊಡ್ತಾ ಇದ್ದೀನಿ, ಹಾಗೆ ಫ್ರೀ ಶಿಪ್ಪಿಂಗ್ ಇದೆ. ಸೊ ಆನ್ಲೈನ್ ಶಾಪಿಂಗ್ ಇದೆ ಫ್ರೆಂಡ್ಸ್. ನೀವೇನಾದರೂ ಬೇಕು ಅಂದರೆ ಆ ನಂಬರ್ಗೆ ಕರೆ ಮಾಡಿದ್ರೆ ಸೊ ನಿಮ್ಮನೆ ಬಾಗಿಲಿಗೆ ಬರುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಕೇವಲ ತೌಸಂಡ್ ಹಂಡ್ರೆಡ್ ರುಪೀಸ್ಗೆ ಸಿಗ್ತಾ ಇದೆ ಈ ಮುದ್ದಾದ ಕಲೆಕ್ಷನ್. ಇಷ್ಟ ಆದರೆ ಲೈಕ್ ಮಾಡಿ. ನೋಡ್ಬೋದು ನೀವು, ಪೆಂಡೆಂಟ್ ಅಂತೂ ತುಂಬಾ ಅಟ್ರಾಕ್ಟಿವ್ ಆಗಿದೆ. ಮೇಯ್ನ್ ಬಂದು ಇದರಲ್ಲಿ ಪೆಂಡೆಂಟ್ ಅಂತೂ ತುಂಬ ದೊಡ್ಡದಾಗಿ ಕಾಣಿಸೋದ್ರಿಂದ ಸೊ ಈ ಒಂದು ಲಾಂಗ್ ಸರ ತುಂಬಾ ಮುದ್ದಾಗಿದೆ ಅಂತಲೇ ಹೇಳ್ಬೋದು. ಎಲ್ಲ ರೀತಿಯ ಸೊ ಪಾರ್ಟಿ ವೇರ್ ಸ್ಯಾರಿಗೆ ಕಾಂಬಿನೇಷನ್ ಆಗಿ ನೀವು ಹಾಕ್ಕೊಬೋದು ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ನೀವು ಕರೆ ಮಾಡಿದ್ರೆ ಮನೆ ಬಾಗಿಲಿಗೆ ಬರುತ್ತೆ ಈ ರೀತಿಯ ಒಂದು ಸರಗಳು ಅಂತಲೇ ಹೇಳ್ತಾ ಇದ್ದೀನಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಸ್ಕ್ರೀನ್ಶಾಟ್ ತಗೊಂಡು ಸೇವ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಅಟ್ರಾಕ್ಟಿವ್ ಕಲೆಕ್ಷನ್ನು. ಸೊ ಇದರಲ್ಲಿ ಮೇನ್ ಕಂಟೆಂಟ್ ಬಂದು ಮ್ಯಾಚಿಂಗ್ ಇಯರಿಂಗ್ಸು ಸಿಗ್ತಾ ಇಲ್ಲ, ಕೇವಲ ಒನ್ಲಿ ಸೊ ಸರ ಅಷ್ಟೇ ಅಂತಲೇ ಹೇಳ್ತಾ ಇದ್ದೀನಿ. ಕೂಡಲೇ ನೀವು ಪರ್ಚೇಸ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ಮತ್ತೊಂದು ಕಲೆಕ್ಷನ್ ತಂದೆ. ಸೊ ಈ ಒಂದು ಸರ ನೀವು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ವಿತ್ ಮ್ಯಾಚಿಂಗ್ ಇಯರಿಂಗ್ ಸಿಗ್ತಾ ಇದೆ ಫ್ರೆಂಡ್ಸ್. ತುಂಬಾ ಗುಡ್ ಕಲೆಕ್ಷನ್ ಅಂತಲೇ ಹೇಳ್ತಾ ಇದ್ದೀನಿ. ಒಳ್ಳೆ ಆರ್ಟಿಕಲ್ ಕಲೆಕ್ಷನಲ್ಲಿ ಬಂದಿರುವ ಪೀಸ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಪರ್ಚೇಸ್ ಮಾಡಿ. ಒನ್ ಗ್ರಾಮ್ ಗೋಲ್ಡಲ್ಲಿ ಎಷ್ಟು ರೀತಿಯ ವೆರೈಟಿ ಸಿಗ್ತಾ ಇದೆ ನೀವು ನೋಡ್ಬೋದು. ಸೊ ಪಂಚಲೋಹದಿಂದ ಮಾಡಿರುವ ಕಲೆಕ್ಷನ್ನು ಸಹ ಸಿಗ್ತಾ ಇದ್ದಾವೆ. ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ಬೋದು, ವಾಟ್ಸಪ್ ನಂಬರ್ ಸಹ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಈ ರೀತಿಯ ಗೆಜ್ಜೆ ಮಾಟಿಗಳನ್ನೇನಾದರೂ ನೀವು ಪರ್ಚೇಸ್ ಮಾಡ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ಫ್ರೆಂಡ್ಸ್, ಈಗ ತೊಗೊಂಬಂದಿರುವಂತಹ ಮುತ್ತಿನ ಓಲೆ ಜುಮ್ಕೆ ವಿತ್ ಹಾ ಮಾಟಿ ನೋಡ್ಬೋದು, ತುಂಬಾ ಚೆನ್ನಾಗಿದೆ ಈ ಒಂದು ಗೆಜ್ಜೆ ಮಾಟಿಯ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಅದು ಸಹ ಮುತ್ತಿನಿಂದಲೇ ಮಾಡಿದ್ದಾರೆ. ನಿಮಗೇನಾದರೂ ಈ ರೀತಿಯ ಮುತ್ತಿನ ಓಲೆ ಜುಮ್ಕೆ ಒನ್ ಗ್ರಾಮ್ ಗೋಲ್ಡಲ್ಲಿ ತೊಗೊಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿ. ಫ್ರೆಂಡ್ಸ್, ಇದಂತೂ ತುಂಬಾ ಚೆನ್ನಾಗಿದ್ದಾವೆ. ಟೂ ಇಯರ್ಸ್ ಗ್ಯಾರಂಟಿ ಕೊಡ್ತಾ ಇದ್ದಾರೆ. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ. Take care, bye.